ಯಶಸ್ಸು ಕಾಣಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರ ಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಭೀಮನ ಬಲ ಇದ್ದು ಕೃಷ್ಣನ ತಂತ್ರ ಇರಬೇಕು ಅಂತೇಳಿ. ಕರ್ನಾಟಕದ ಪರವಾಗಿ ಧ್ವನಿಯನ್ನ ನಾವು ಎತ್ತಾ ಇದ್ದೇವೆ, ಕರ್ನಾಟಕಕ್ಕೆ ಗೌರವವನ್ನ ಕಾಪಾಡ್ತಾ ಇದ್ದೇವೆ. ಹತ್ತು ತಿಂಗಳಲ್ಲಿ ಇಡೀ ಕರ್ನಾಟಕ ಈ ದೇಶದ ಕಡೆ ತಿರುಗಿ ನೋಡ್ತಾ ಇದೆ. ಹತ್ತು ತಿಂಗಳಲ್ಲಿ ಹತ್ತು ತಿಂಗಳಿಂದ ಪ್ರತಿಯೊಂದು ಕುಟುಂಬಕ್ಕೆ bus charge, current bill, Gruhalakshmi, Annabhagya, Yuva Nidhi ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ತಲುಪಿಸ್ತಾ ಇದ್ದೇವೆ. ನಮಗೆ ಭಗವದ್ಗೀತೆ ಎಷ್ಟು ಮುಖ್ಯನೋ, ಕುರಾನ್ ಎಷ್ಟು ಮುಖ್ಯನೋ, ಬೈಬಲ್ ಎಷ್ಟು ಮುಖ್ಯನೋ, ಈ ದೇಶದಲ್ಲಿರುವಂತ ಎಲ್ಲ ಪ್ರಜೆಗಳಿಗೂ ನಮ್ಮ ಸಂವಿಧಾನವೇ ನಮ್ಮ ಭಗವದ್ಗೀತೆ, ಸಂವಿಧಾನವೇ ಕುರ್ಆನ್, ಸಂವಿಧಾನವೇ ಬೈಬಲ್. ಇದು ನಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು.